ಮಂಡ್ಯ ಮಂದಿಗೆ ಚನ್ನಪಟ್ಟಣದ ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ. ನಿಖಿಲ್ ಸೋಲು ಗೆಲುವಿನ ಬಗ್ಗೆ ಮಂಡ್ಯ ಜನತೆಗೆ ಈಗ ಕುತೂಹಲ ಶುರುವಾಗಬಿಟ್ಟಿದೆ ನೋಡಿ. ಈ ಹಿಂದೆ ನಿಖಿಲ್ನ ಸೋಲಿಸಿದ್ದಂತಹ ಮಂಡ್ಯ ಜಿಲ್ಲೆಯ ಮತದಾನ ಪ್ರಭುಗಳು, ಆದ್ರೆ ಈಗ ಅದೇ ಜಿಲ್ಲೆಯ ಜನರಿಂದ ಭರ್ಜರಿ ಬೆಟ್ಟಿಂಗ್ ಆಗ್ತಿದೆ. ಚನ್ನಪಟ್ಟಣ ರಿಸಲ್ಟ್ ಬಗ್ಗೆ ಮಂಡ್ಯ ಮಂದಿ ಸಖತ್ ಬಾಜಿ ಕಟ್ತಿದ್ದಾರೆ. ಟೀ ಅಂಗಡಿಗಳೇ ಬೆಟ್ಟಿಂಗ್ ಜಾಲದ ಸೆಂಟರ್ಗಳು. 50,000ದಿಂದ 5 ಲಕ್ಷದವರೆಗೆ ಭರ್ಜರಿ ಬೆಟ್ಟಿಂಗ್ ಆಡ್ತಿದ್ದಾರೆ. ಬೆಟ್ಟಿಂಗ್ ಹಿನ್ನೆಲೆಯಲ್ಲಿ ದಳ್ಳಾಳಿಗಳಿಗೂ ಕೂಡ ಭಾರೀ ಲಾಭ ಆಗ್ತಿದೆ. ಸದ್ದಿಲ್ಲದೆ ವ್ಯವಹಾರವನ್ನ ಕುದುರಿಸುತ್ತಿರುವಂತಹ ಏಜೆಂಟ್ಗಳು ಬೆಟ್ ಕಟ್ಟಲು ಮಂಡ್ಯ ಜನರಿಂದಲೇ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತಿದ್ದಾರೆ. ರಾಜ್ಯದಲ್ಲಿ ಮೂರು ಕ್ಷೇತ್ರದ ಉಪಚುನಾವಣೆ ಭಾರೀ ಸದ್ದು ಮಾಡ್ತಾ ಇದೆ. ಇವೆಲ್ಲದರ ನಡುವೆ ಚನ್ನಪಟ್ಟಣ ಉಪಚುನಾವಣೆಯಂತೂ ರಂಗೇರ್ತಾನೆ ಇದೆ. ಏನೋ ಚುನಾವಣೆಯಾಗಿದೆ, ಆದ್ರೆ ಈಗ ಜಿದ್ದಾಜಿದ್ದಿಗೆ ಕಾರಣವಾಗಿರುವಂತಹ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿ ಗೆಲುವನ್ನ ಸಾಧಿಸ್ತಾರೆ ಅನ್ನೋದೇ ಬೆಟ್ಟಿಂಗ್ ದಂಧೆಗೆ ಕಾರಣವಾಗಿಬಿಟ್ಟಿದೆ ನೋಡಿ. ಮಂಡ್ಯ ಮಂದಿಗೆ ಈಗ ಚನ್ನಪಟ್ಟಣದ ಮೇಲೆ ಭಾರೀ ಕ್ಯೂರಿಯಾಸಿಟಿ ಶುರುವಾಗಿಬಿಟ್ಟಿದೆ. ಯಾಕಂದ್ರೆ ಈ ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮಂಡ್ಯ ಕ್ಷೇತ್ರದ ಮತದಾನ ಪ್ರಭುಗಳು ಸೋಲಿಸಿದ್ರು. ಆದ್ರೆ ಈಗ ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಗೆಲುವಿನ ಬಗ್ಗೆ ಮಂಡ್ಯ ಜನತೆಗೆ ಕುತೂಹಲ ಶುರುವಾಗಿದೆ. ಈ ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸಿದ್ರು ಮಂಡ್ಯ ಜನರು, ಆದ್ರೆ ಈಗ ಜಿಲ್ಲೆಯ ಜನರಿಂದ ಭರ್ಜರಿ ಬೆಟ್ಟಿಂಗ್ ಶುರುವಾಗಿಬಿಟ್ಟಿದೆ. ಚನ್ನಪಟ್ಟಣದ ರಿಸಲ್ಟ್ ಬಗ್ಗೆನೇ ಮಂಡ್ಯ ಮಂದಿ ಈಗ ಸಖತ್ತು ಬಾಜಿ ಕಟ್ತಿದ್ದಾರೆ. ಇವೆಲ್ಲ ಆಗ್ತಿರೋದು ಟೀ ಅಂಗಡಿಗಳೇ ನೋಡಿ, ಬೆಟ್ಟಿಂಗ್ ಜಾಲದ ಸೆಂಟರ್ಗಳು. 50,000ದಿಂದ ಹಿಡಿದು 5 ಲಕ್ಷದವರೆಗೆ ಭರ್ಜರಿ ಬೆಟ್ಟಿಂಗ್ ಆಗ್ತಾ ಇದೆ. ಬೆಟ್ಟಿಂಗ್ ಹಿನ್ನೆಲೆಯಲ್ಲಿ ದಳ್ಳಾಳಿಗಳಿಗೂ ಕೂಡ ಭಾರೀ ಲಾಭ ಆಗ್ತಾ ಇದೆ. ಸದ್ದಿಲ್ಲದೆ ವ್ಯವಹಾರವನ್ನ ಕುದುರಿಸ್ತಿದ್ದಾರೆ ಏಜೆಂಟ್ಗಳು. ಹೀಗಾಗಿನೇ ಬೆಟ್ಟಿಂಗ್ ಅನ್ನ ಕಟ್ಟಲು ಮಂಡ್ಯ ಜನರಿಂದಲೇ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರಾ ಸೋಲ್ತಾರಾ ಏನಾಗುತ್ತೆ ಎನ್ನುವಂತಹ ಬೆಟ್ಟಿಂಗ್ ಲೆಕ್ಕಾಚಾರಗಳು ಈಗ ಮಂಡ್ಯದಲ್ಲಿ ಜಾಸ್ತಿ ಆಗಿದೆ.